ಓಕೆ ವೀಕ್ಷಕರೇ, ಈಗ ನಾವು ಅಲ್ಲಿ ಹೊರಗಡೆ ನೋಡ್ದೋ ತೊಗರಿ ಕಾಳು ಅವರು ಯಾವ ಥರ ಒಣಗಿಸಿ ಅದಕ್ಕೆ ಕೆಮ್ಮಣ್ಣು ಕಟ್ಟಿ ಇದು ಮಾಡ್ತಿರೋ ಅವ್ರು ಹೇಳ್ತಾ ಇದ್ರು, ಅವ್ರು ಎಲ್ಲ ಧಾನ್ಯಗಳನ್ನ ಬೂದಿ ಹಾಕಿ ಇಡ್ತೀವಿ ಅಂತ. ಈಗ ನಾವು ಅದೇ ಅವರೇ ಅದೇ ತೋರಿಸ್ಕೊಡ್ತಾ ಇದ್ದಾರೆ. ಈಗ ಇದೇನಿದೆ ಇಲ್ಲಿ, ಯಾವುದಿದೆ ಇದು?
ಇದು ತಡ್ನಿಕಾಳು.
ಹಾಂ ನೋಡಿ, ಇದು ಅಲಸಂದೆ
ತಡ್ನಿ ತಡ್ನಿ.
ಕಡೆ ಅಳಸಂದೆ.
ಅಂತಾರೆ, ಒಂದು ಕಡೆ ತಂದೆ ಅಂತಾರೆ. ಅಲ್ಲಿಗೆ ಅದಕ್ಕೆಲ್ಲ ಬೂದಿ ಹಾಕಿ ಇಡ್ತಾ ಇದ್ದಾರೆ, ಹಾಕಿ ಇಟ್ಬಿಟ್ಟಿದ್ದಾರೆ ಅವರು.
ಅಳಸಂದೆ ಬೂದಿ ಹಾಕಿಟ್ಟಿದ್ದೀವಿ.
ಅಂದರೆ ಹುಳಗಳು ಯಾವುದು ಬರಲ್ಲ, ಕಾಣ್ತಾ ಇದೆ ನೋಡಿ.
ಕೆಳಗಡೆ ಕಾಳುಗಳಿದ್ದಾವೆ.
ಹಾಂ ನೋಡಿ, ಒಳಗಡೆ ಅಲಸಂದೆ ಹತ್ರ ತಡ್ನಿ ಕಾಳಿದೆ, ಒಂದು ಬೂದಿ ಆಯಿತು. ಹಂಗೆ ಬೇರೆ ತೋರಿಸಿ ನೋಡಿ.
ಹೆಸರು ಎಲ್ಲ ತೋರು ಮತ್ತೆ.
ಈಗ ಉದ್ದು ಇದು ನೋಡೋಣ ತೆಗಿರ.
ಇದು ಕಪ್ಪು ಅಳಸಂದೆ.
ಹಾಂ ಹಾಂ, ಇದು ನೋಡಿ ಕಪ್ಪು ಅಲಸಂದೆ ಅಂತ. ಕಪ್ಪು ಅಲಸಂದೆಗೆ ಅಗೇನ್ ಸೇಮ್ ಅದೇ ಮೆಥಡ್ಗಳು. ಏನಂದರೆ ಬಣ್ಣದ ಬಕೆಟ್ಗಳು ವೇಸ್ಟ್ ಆಗೋ ಬಕೆಟ್ಗಳಿಗೆ ಬೂದಿ ಹಾಕಿ ಇಟ್ಟಿದ್ದಾರೆ.
ಬೂದಿ ಹಾಕಿಟ್ಟಿದ್ದೀವಿ.
ಹಾಂ ಆಗಲಿ. ಮತ್ತು ಇಲ್ಲೇನು ಮೆಣಸುಕಾಯಿನೂ ಹಾಕಿದ್ದಾರೆ, ಏನು ಉದ್ದೇಶ?
ಅದು ಹುಳ ಆಗ್ದಂಗೆ ಮೆಣಸಿನ್ಕಾಯಿನೂ ಮೇಲ್ಗಡೆ
ಹಾಂ
ಉದ್ದಿನ ಕಾಳು,
ಹಾಕ್ತೀವಿ. ಉದ್ದಿನ
ಹಾಂ,
ಉದ್ದಿನ ಕಾಳು,
ಕಾಳಿವು
ಈಗ ನೋಡಿ, ಈಗ ನೆಕ್ಸ್ಟು ಹೋಗಿದ್ದು ನಾವು ಉದ್ದಿನ ಕಾಳು. ಉದ್ದಿನ ಕಾಳುಗಳಿಗೆ ಬೂದಿ ಹಾಕಿದ್ದಾರೆ, ಆ ಮೇಲ್ಗಡೆ ಬೂದಿ ಹಾಕಿದ್ದಾರೆ, ಮತ್ತು
ಉದ್ದಿನ ಕಾಳು.
ಮೇಲ್ಗಡೆ ಬೂದಿ, ಮೆಣಸಿನಕಾಯಿ.
ಮೆಣಸನ್ನು ಹಾಕಿದ್ದಾರೆ. ಅಂದರೆ ಹಸಿ ಒಣ ಮೆಣಸಿನ್ಕಾಯಿನೂ ಹಾಕಿದ್ದಾರೆ ಚೂರು ಚೂರು ಮಾಡಿ, ಅದು ಕೂಡ ಹೆಲ್ಪ್ ಮಾಡುತ್ತೆ. ಓಕೆ, ಹಾಂ, ಘಾಟ್ ಬರ್ದಂಗಿರಲಿ
ಘಾಟಿಗೆ ಬರ್ದಂಗ ಆಗಲಿ
ಘಾಟಿಗೆ ಹುಳಿ.
ಅಂತ. ಹಾಂ ಹಾಂ,
ಅದನ್ನ ತೋರು. ಹೆಸರು ಕಾಳು, ಹೆಸರು ಕಾಳು.
ನಿಧಾನಕ್ಕೆ ಇರಲಿ, ಇಲ್ಲ ನಿಧಾನಕ್ಕೆ ತಗೊಳ್ಳಿ. ಹಾಂ ಓಕೆ, ಈಗ ಇಲ್ಲೇ ಹೆಸ್ರು ಕಾಳು, ನಾವು ಅಲಸಂದೆ ಅಂತ ಹೇಳ್ದಲ್ವ, ಹೆಸ್ರು ಕಾಳು ನೋಡಿ.
ಕಾಳಾರ್ಕೆ ಹಾಕು.
ಹೆಸರು ಕಾಳು.
ಹಾಂ, ಹೆಸ್ರು ಕಾಳಿಗೂ ಕೂಡ ಸೇಮ್ ಇದೇ ಸೇಮ್ ಪ್ರೊಸೆಸ್ಸು. ಇಲ್ಲೇನು ಮೆಣಸಿನ್ಕಾಯಿ ಏನು ಹಾಕಿಲ್ಲ, ಬಟ್ ಬೂದಿ ಹಾಕಿದ್ದಾರೆ ನೋಡಿ. ಎಷ್ಟು ನಾನಿಲ್ಲೇ ತೆಗೆದು ನೋಡ್ತಾ ಇದ್ದೀನಿ, ಭಾಳ ಫ್ರೆಶ್ ಆಗಿದೆ ಅಂತ ಅನ್ನಿಸ್ತಾ ಐತೆ.
ಔಷಧಿ ಹಾಕಿಕ್ಕಿಲ್ಲ ನಾವು.
ಅಂದರೆ ಯಾವುದು ಉಳ್ತಿಲ್ಲ, ಏನಿಲ್ಲ, ಒಂದು ನ್ಯಾಚುರಲ್ ಆಗಿ ಪ್ರಿಸರ್ವ್ ಮಾಡೋದು ಇದನ್ನು. ಅವ್ರು ಏನು ಮಾಡ್ತಾರೆ, ಒಂದ್ರಿ ಆಡ್ತಾರೆ. ಆಮೇಲೆ ಅದನ್ನೇ ಕೇಳೋಣ, ಅವ್ರ ಬಾಯಲ್ಲೇ ಕೇಳೋಣ. ಆಗಲೇ ಇನ್ನೊಂದು ಇದರಲ್ಲಿ ಏನೋ ಇಟ್ಟಿದ್ದೀರಿ ನೋಡಿ, ತೋರಿಸಿ ಏನಿದೆ ಇದ್ರಲ್ಲಿ.
ಇದು ಅಳಸಂದೆನೆಯ
ಇದು ಅಲಸಂದೆ. ಹಾಂ ಓಕೆ, ಇದೊಂಥರ ಇನ್ನೊಂದು ಅಲಸಂದೆ, ಇದು ಬಿಳಿ ಅಲಸಂದೆ.
ಇನ್ನು ಹಂಗೆ ತಪ್ಪಲೆ
ಹಾಂ ಓಕೆ, ಕೆಂಪು ಅಲಸಂದೆನೇ, ಇಲ್ಲೂ ಅಷ್ಟೇ.
ಕೆಂಪು
ಓಕೆ, ಹಾಂ ವೀಕ್ಷಕರೇ, ಇಲ್ಲಿ ನೋಡಿದ್ವಲ್ಲ, ಮಂಗಳಕ್ಕ ಅವ್ರು ನೀವು ತೋರಿಸಿ ಇದನ್ನು.
ಎಲ್ಲ ಬೂದಿ ಹಾಕಿಟ್ಟಿದ್ದೀವಿ.
ಇಲ್ಲೇನು ಮಾಡಿದ್ರಿ ಇದರಲ್ಲಿ ಇನ್ನೊಂದು ಐತಲ್ಲ ಇದ್ರಲ್ಲಿ. ಹಾಂ ತಾಳಿ ನೋಡೋಣ.
ಅದು ಹೆಸರು ಅದು ಉದ್ದಿನ ಕಾಳೆ.
ಹಾಂ, ಭಾಳ ಸಿಂಪಲ್ ಮೆಥಡ್ಗಳು. ಇನ್ನು ನೆಕ್ಸ್ಟ್ ಅವ್ರ ಕೈಲಿ ಎಕ್ಸ್ಪ್ಲನೇಷನ್ ಕೇಳೋಣ. ಸೇಮ್ ಉದ್ದಿನ ಕಾಳನ್ನ ಬೂದಿಯಾಗಿ ಮುಚ್ಚಿದ್ದಾರೆ ಆಗಲೇ.
ಅದು ಹೊರ್ತಂದ್ರೆ ಏನೂ ಆಗಲ್ಲ, ಉಳಿಯಲ್ಲ.
ಈಗ ಹಾಂ, ಈಗ ನೀವು ಒಂದು ನಮ್ಮ ಹಳೆ ಕಾಲದ ಟೆಕ್ನಾಲಜಿ ತೋರಿಸ್ಕೊಟ್ರಿ, ಮನೆಗಳಲ್ಲಿ ನಾವು ಯಾವ ರೀತಿ ಉದ್ದಿನ ಕಾಳು, ಅಲಸಂದೆ, ಹೆಸ್ರು ಕಾಳು, ಅಲ್ಲಿ ಹೊರಗಡೆ ತೊಗರಿ ಕಾಳು ನಾವೆಲ್ಲ ಇಲ್ಲೇ ಕಣ್ಮುಂದೆ ನೋಡ್ತಾ ಇದ್ದೀವಿ.
ಉಳಿಕಿಲ್ಲ ನಾವು.
ಇನ್ನು ಹುರುಳಿ ಕಾಳಿದೆ, ಅದನ್ನು ಬಡ್ದು ಅದು ಮರಳಾಕಿ ಮೇಲ್ಗಡೆ ಮುಚ್ಚು
ಈಗ
ಮಳ್ಳು ಹಾಕ್ಬೇಕು ಅದಕ್ಕೆ.
ಆದ್ರೆ ಉಳಿಯಲ್ಲ.
ಉಳ್ಳಿ ಉಳ್ಳಿ ಉಳ್ಳಿಗೆ ಮಳ್ಳು.
ಓಕೆ, ಉರ್ಲಿಗೆ ಯಾವ ಥರ ಮಾಡ್ತೀರಿ?
ಹುರುಳಿಕಾಳು ಹುರುಳಿಕಾಳು ಮರಳಾಕಿರ್ತೀವಿ.
ಉಳ್ಳಿಗೆ ಬಡ್ದಾಯ್ತ್ಲೆಪ್ಪ, ಇವ ಬೀಳ್ತದಲ್ಲ, ಹಾರಾಕ್ಬಿಡೋದು ಆಚೆಗೆ.
ಹಾಂ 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 ಹಾಂ
ಹಾರಾಕ್ಬಿಟ್ಟು ಮಳ್ಳು
ಓಕೆ, ಹಾಂ ಮರಳು.
ತಡ್ನಿ ಡಬ್ಬದೊಳಗೆ ಹಾಕಿ
ಮಳ್ಳು ಒಂದ್ರಿ ಆಡ್ಕೊಬಿಟ್ಟು
ಹಾಂ
ಮೇಲ್ಗಡೆ ಮರಳಾಕಿ ಮೆತ್ತುತ್ತೀವಿ.
ಅವ ಹಾಕ್ಬಿಟ್ಟು ಮಳ್ಳು ಹಾಕ್ಬಿಟ್ರೆ ಇನ್ನು ಉಳಿಕಿಲ್ಲ ಇನ್ನು ವರ್ಷಗಂಟ ಮಳ್ಳು.
ಓಕೆ, ಅಂದರೆ ಈಗ ನಿಮ್ಮ ಅತ್ತೆಯವ್ರು ಹೇಳ್ತಾವ್ರೆ ಉರುಳಿಗೆ ಮರಳು
ಇನ್ನೇನು ಮಾತ್ರ ಔಷಧಿ.
ಮರಳು
ಹಾಕ್ಬಿಟ್ಟು
ಹಾಂ
ಹಾಕ್ತೀವಿ, ಬೂದಿ
ಅದಕ್ಕೇನು ಬೂದಿ ಹಾಕಲ್ಲ.
ಹಾಂ, ಅದಕ್ಕೆ
ಹಾಕಲ್ಲ,
ಹಾಂ
ಬೂದಿಲ್ಲ.
ಮರಳು.
ವೀಕ್ಷಕರು, ಇನ್ನೊಂದು ಟಿಪ್ಸ್ ಕೊಡ್ತಾವ್ರೆ ನಿಮಗೆ. ಒಂದು ಹುರುಳಿ ಕಾಳಿಗೆ ಅವ್ರೇನು ಬೂದಿ ಹಾಕಲ್ಲ, ಅದಕ್ಕೆ ಮರಳು ಹಾಕ್ತಾರೆ. ಅದು ಸಣ್ಣದಾಗಿರೋದ್ರಿಂದ ಕಾಳು ತಡ್ನಿ ಅವಕ್ಕೆಲ್ಲ ಮರಳು ಒಂದು ಹಾಕ್ಬಿಟ್ಟು ಇದು ಮಾಡ್ತಾರೆ.
ಸಣ್ಣದಾಗಿರೋದ್ರಿಂದ ಮೇಲ್ಗಡೆ ಎಲ್ಲ
ಈಗ ನಾನು ನಿಮ್ಗೆ ಕೇಳ್ತೀನಿ, ಈ ಮೆಥಡ್ಗಳಲ್ಲಿ ಎಷ್ಟು ವರ್ಷ ಇಟ್ಕೋಬೋದು ನಿಮ್ಮ ಅಂದಾಜು ಪ್ರಕಾರ?
ವರ್ಷ ಇಟ್ಕೋಬೋದು.
ಹಾಂ, ಅಂದಾಜು
ಇಟ್ಕೋಬೋದು, ಒಂದು 2 ವರ್ಷ ಇಟ್ಕೋಬೋದು.
ಹಾಂ
ಅಂದರೆ ಬಾಳಿಕೆ ಬರೋದೇ ಈಗ ನಮಗೆಲ್ಲ ಹೆಚ್ಚು ಕಡಿಮೆ 6 ತಿಂಗಳು, ವರ್ಷ, 1.5 ವರ್ಷದಲ್ಲಿ ಖಾಲಿ ಮಾಡ್ತೀವಿ.
ಬಾಳಿಕೆ ಬರೋದು ವರ್ಷ ಇರತ್ತೆ. ಜಾಸ್ತಿ ಇರೋದ್ರಿಂದ 2 ವರ್ಷ ಬಾಳಿಕೆ ಬರುತ್ತೆ.
ನೀವು ಕಂಡಂಗೆ 2 ವರ್ಷ ಇಟ್ಟಿದ್ದೀರಿ.
2 ವರ್ಷ ಇಟ್ಟಿದ್ದೀವಿ.
ಆಮೇಲೆ
ಹಾಂ, ಅವರ
ಅವರೆಗೆ ರಾಗಿ ಮಿಕ್ಸ್
ಅವರೇ ರಾಗಿ ಅವೆಲ್ಲ.
ಹಾಂ
ಮಾಡಿ
ರಾಗಿ ಕೆಳಗೆ ರಾಗಿ ಹಾಕ್ಬಿಡೋದು.
ಹಾಂ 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 ಹಾಂ
ಆಮೇಲೆ ಒಸಿ ಆ ರಾಗಿ ಒಂದಿಗೆ ಬಿರ್ಸ್ಬಿಡೋದು ಅವರೆಕಾಳ.
ಮೇಲ್ಗಡೆ
ಹಾಂ ಹಾಂ
ಕೆಳಗೆ ಕೊಸಿ ಹಾಕ್ಬಿಟ್ಟು ಮಧ್ಯದಲ್ಲಿ ಬಿರ್ಸಿರ್ತೀವಲ್ಲ ಅವರೆಕಾಳನ್ನ
ಮೇಲ್ಗಡೆ ರಾಗಿ
ಓಕೆ.
ಮಡಗ್ಬಿಟ್ಟು ಮೇಲೆ ರಾಗಿ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ರೆ ಅವರೆಕಾಳು ಉಳಿಯೋದಿಲ್ಲ.
ಹಾಂ ಹಾಂ ಹಾಂ
ಉಳಿಯಲ್ಲ, ಅದು 3-4 ವರ್ಷ ಉಳಿಯಲ್ಲ.
ಮಾತ್ರೆ ಮಾತ್ರ ಒಂದು ಇಲ್ಲ ನಾವು.
ಈಗ ನಾವು ಇನ್ನು ಇಟ್ಟಿದ್ದೀವಿ, ಅಲ್ಲೇ 4-5 ವರ್ಷ ಆಯಿತು
ಹಾಂ, ಇವರು ಒಂದು ಮಾತ್ರನೇ ಹೇಳಲ್ಲ.
ಹಾಂ, ನಾವು
ಉಳ್ತಿಲ್ಲ, ಮೇಲ್ಗಡೆ ಹಂಗೆ ಇದಾವೆ.
ಅಂದರೆ ಅವರೆಕಾಳಿಗೆ ಕೆಳಗಡೆ ರಾಗಿ ಹಾಕೋದು, ಅವರೆಕಾಳು ಹಾಕೋದು.
ಕೆಳಗಡೆ ರಾಗಿ ಅವರೆಕಾಳು ಹಾಕೋದು, ಮೇಲ್ಗಡೆ ಮತ್ತೆ ರಾಗಿ ಹಾಕಿ ಚೀಲಕ್ಕೆ ಹಾಕಿ ಕಟ್ಟಿ ಇಟ್ಬಿಡೋದು.
ಹಾಂ ಹಾಂ,
ಕಟ್ಟಿಟ್ಟು.
ಇವೇನು ಡಬ್ಬಗಳು ಏನು ಬೇಡ.
ಏನು ಬೇಡ ಅದಕ್ಕೆ.
ಹಾಂ
ಅಂದರೆ ಸಿಂಪಲ್ ಮೆಥಡ್, ರಾಗಿ ಅವರೆಕಾಳು
ಸಿಂಪಲ್ ಅವರೆಕಾಳು
ಹಾಂ,
ಮೇಲ್ಗಡೆ ರಾಗಿ.
ಮೇಲ್ಗಡೆ ರಾಗಿ ಅಷ್ಟೇ.
ರಾಗಿ.
ಹಾಂ, ರಾಗಿ ಏನು ಹುಳ ಬರಲ್ಲ,
ಇಲ್ಲ, ಹುಳ ಆಗಲ್ಲ,
ಹಾಂ ಹಾಂ, ಬರಲ್ಲ.
ಮತ್ತು ಅವರೆಕಾಳಿಗೂ ಹುಳ ಬರಲ್ಲ.
ಏನೂ ಆಗಲ್ಲ.
ಹಾಂ, ನೋಡಿ ವೀಕ್ಷಕರೇ, ನಿಮಗೆ ಹುರುಳಿಕಾಳು ಬಗ್ಗೆ ಆಯಿತು, ಅವರೆಕಾಳು ಬಗ್ಗೆ ಆಯಿತು, ಮತ್ತು ಎಲ್ಲ ರೀತಿ ದ್ವಿದಳ ಧಾನ್ಯ, ಹೆಸರು ಕಾಳು, ಉದ್ದಿನ ಕಾಳು, ಅಲಸಂದೆ, ಮತ್ತು ಅಲ್ಲಿ ಹೊರಗಡೆ ತೊಗರಿ ಎಲ್ಲ ತೋರಿಸ್ತು. ಮತ್ತು ಇನ್ಯಾವ್ದಾರು ಈಗ ಬೆಳ್ಳುಳ್ಳಿ ನಾವು ನೋಡ್ದಂಗೆ ಬೆಳ್ಳುಳ್ಳಿಗಳಿಗೆಲ್ಲ ರಾಗಿ ಹಾಕೋದಿದೆ.
ಅದೇನು ಅದೇ ತಣ್ಣಗೆ.
ಸರಿ,
ಇನ್ಯಾವ್ದಾರು ಮೆಥಡ್ಗಳಿದೆಯಾ ನೀವು ಕಂಡಂಗೆ ಏನಾರು ಇದೆಯಾ?
ಇನ್ಯಾವುದು ಇಲ್ಲ.
ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕ್ತಿದ್ರಲ್ಲ, ಬೆಳ್ಳುಳ್ಳಿ ಎಲ್ಲ ಪ್ರಿಸರ್ವ್ ಮಾಡೋದು ಆ ಥರ?
ಬೆಳ್ಳುಳ್ಳಿ ನೆಡೋ ಬೆಳ್ಳುಳ್ಳಿ ಎಲ್ಲ ಬ್ಯಾಳೆ ಮಾಡಿಬಿಟ್ಟು
ಇವಾಗ ಹಾಕಲ್ಲ.
ಹಾಂ ಹಾಂ ಹಾಂ.
ಅಷ್ಟು ನಾನು ಬೆಳ್ದೀನಿ, ಬೆಳ್ಳುಳ್ಳಿನೂ ಬೆಳೆದು ಈರುಳ್ಳಿನೂ ಬೆಳೆದು ಈಗ ಬಿಟ್ಬಿಟ್ಟಪ್ಪ.
ಅಲ್ಲಲ್ಲ, ಈಗ ಬೆಳ್ಳುಳ್ಳಿ ಈ ಥರ ಎಲ್ಲ ನಾನು ನೋಡ್ದಂಗೆ ರಾಗಿ ಒಳಗಡೆ ನಾನು ಚಿಕ್ಕದಂಗೆ ನೋಡಿದ್ರೆ ನೀವು ಮರ ಎಲ್ಲ ಸಾರಿಸ್ತಿದ್ರಲ್ಲ, ಮೆಂತ್ಯ ಸೊಪ್ಪು ಮೆಂತ್ಯ ಹಾಕಿ ಅದ್ರೊಳಗಡೆ
ಹ್ಞೂ ಹಾಂ.
ಮೆಂತ್ಯ ಹಾಕಿ.
ಹಾಕಿಡ್ತಿದ್ದು, ಆ ಥರ ಪ್ರಿಸರ್ವ್ ಮಾಡೋ ಏನಾರು ಇದೆಯಾ ಅಂತ. ಈಗ ಮರಗಳವೆಲ್ಲ ಮೆಂತ್ಯ ಸೊಪ್ಪೆಲ್ಲ ಮೆಂತ್ಯ ಹಿಟ್ಟೆಲ್ಲ ಹಾಕಿ ಸರ್.
ಮೆಂತ್ಯ ಮತ್ತೆ ಕಾಗದ ಹುರಿದ್ಬಿಟ್ಟು ಎಲ್ಲ ರುಬ್ಬಿಟ್ಟು
ಮೆಂತೆ ಅರ್ಶಿನ ಪುಡಿ ಒಂಚೂರು ಅಕ್ಕಿ ಬಸಿಟ್ಟು.
ಹಾಂ
ಎಲ್ಲನೂ ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಮತ್ತೆ ಇದು
ನೆನ್ಸಿದ ಮೆಂತ್ಯದಲ್ಲಿ ಮತ್ತೆ ನೆನ್ಸಿದ ಕಾಗದದಲ್ಲಿ.
ಇದು ಅರಿಶಿನ ಇರುತ್ತಲ್ಲ, ಅರಿಶಿನ ಎಲ್ಲನೂ ಸೇರಿಸಿ ಎಲ್ಲ ಮಿಕ್ಸ್ ಮಾಡಿ ಹುರಿದ್ರೆ ಚೆನ್ನಾಗಿರುತ್ತೆ ಕಾಳು.
ಹಾಂ, ಅಂದರೆ ಈ ಕಾಳುಗಳೇ ಆಗಲಿ ಮರಗಳೇ ಆಗಲಿ ನಾವು ಏನು ಬಳಕೆ ಮಾಡ್ತೀವಿ, ಕುಕ್ಕೆಗಳು ಅವೆಲ್ಲ ಇವರೆಲ್ಲ ಸಿಂಪಲ್ ಮೆಥಡ್ ಹೇಳ್ತವ್ರೆ. ಮೆಂತ್ಯ ಕಾಗದಗಳನ್ನು ಆಡಿಸಿ ಅದಕ್ಕೆ ಸಾವಿರರಿಂದ ಅವು ಬಾಳಿಕೆ ಬರ್ತವೆ. ಹಾಂ, ಇದೇ ಅಲ್ಲೇನಾರ ಆ ಥರ. ಹಾಂ, ನೋಡಿ ಇಲ್ಲೇ ನೋಡಿ, ನಾನು ಅವ್ರು ಏನು ಹೇಳ್ತಿದ್ದೋ.
ಹಾಂ, ಇದು ಒಂದು ಕಾಗದ ಕುಕ್ಕೆ.
ಹಾಂ, ಇದೇನಂತಾರ?
ಮರ ಕಾಗದ ಕುಕ್ಕೆ.
ಹಾಂ, ಇದು ಕಾಗದ ಕುಕ್ಕೆ ಸಿಂಪಲ್ಲು.
ಕಾಟಿ ಮಾಡಿವೆ.
ತಿರ್ಗಾ ಪ್ಲಾಸ್ಟಿಕ್ಗೆ ನಾವೇನು ಆ ಬಿದಿರು ಬುಟ್ಟಿಗಳಿಗೆ ಒಂದು ಆಲ್ಟ್ರೇಷನು ನೋಡಿ ವೀಕ್ಷಕರ.
ಇದು ಮೇಲ್ಗಡೆ ಇದ್ದಾವೆ.
ಹಾಂ, ಈ ಮರಗಳಿಗೆಲ್ಲ ಈ ಥರ ಮಾಡೋದ್ರಿಂದ ಅಲ್ಲೂ ಕೂಡ ಪ್ರಿಸರ್ವೇಷನ್ ಆಗುತ್ತೆ. ಇಷ್ಟು ಸಿಂಪಲ್ ಟೆಕ್ನಿಕ್ಗಳು ನಾವು ರೈತರುಗಳು ಹಿಂದಿಂದನೂ ಮಾಡ್ಕೊ ಬರ್ತಾಯಿದ್ದೋ ನೋಡಿ, ಇವರೇ ಮನೇಲಿ ಮಾಡ್ಕೊಂಡಿದ್ದಾರೆ.
ಕಾಳು ಕಡ್ಡಿ ಎಲ್ಲ ಮಾಡಕ್ ಚೆನ್ನಾಗಿರುತ್ತೆ.
ಇಷ್ಟೊಂದು ಮಾಹಿತಿಗಳು ತಿಳಿಸ್ಕೊಟ್ಟ ಶ್ರೀಮತಿ ಮಂಗಳಮ್ಮನವ್ರಿಗೆ, ಹಾಗೆ ರೇಖಾ ರಾಜಪ್ಪನವ್ರಿಗೆ, ಹಾಗೆ ಭಾರತಿ ಶಂಭು ಅವ್ರಿಗೆ, ಅವ್ರ ಮಕ್ಕಳಾದ ಹಿತಾಶ್ರೀ ಹಾಗೂ ಎಲ್ರಿಗೂ ಕೂಡ ಒಂದು ಈ ವೀಕ್ಷಕರನ್ನೇ ಮಾಡ್ತಾರೆ. ಎಲ್ಲ ವೀಕ್ಷಕರ ಪರವಾಗಿ ಒಂದು ದೇಸಿ ಪದ್ಧತಿಯಲ್ಲಿ ಪ್ರಿಸರ್ವ್ ಮಾಡೋದು ಹೇಳ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ತುಂಬ ಹೃದಯದ ನಮಸ್ಕಾರ ತಿಳಿಸ್ತೀವಿ. ನಮಸ್ತೆ, ನಮಸ್ತೆ. ಹಾಂ, ನಮಸ್ತೆ. ಓಕೆ.